ಎಲ್ಲ ನನ್ನ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ವರ್ಷಾಂತದ ಅಂದರೆ ಡಿಸೆಂಬರ್ ತಿಂಗಳ ಮೇಷರಾಶಿಯ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಡಿಸೆಂಬರ್ ತಿಂಗಳಲ್ಲಿ ಈ ಮೇಷರಾಶಿಯ ಒಂದು ಫಲಾನುಫಲ ಯಾವ ರೀತಿ ಇದೆ, ಅಥವಾ ಯಾವ ರೀತಿಯಾದಂಥ ಒಂದು ನಷ್ಟಗಳಿದೆ, ಅಥವಾ ಯಾವ ರೀತಿಯಾದಂಥ ಒಂದು ಕಷ್ಟಗಳಿದೆ ಅಂದ್ಕೊಂಡ್ಬಿಟ್ಟು ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಆದರೆ ವಿಶೇಷವಾಗಿ ಡಿಸೆಂಬರ್ ತಿಂಗಳಿನಲ್ಲಿ ಈ ಮೇಷರಾಶಿಯ ಭವಿಷ್ಯ ಹೇಳುವಂಥದ್ದು ಅತಿ ಉಜ್ವಲವಾಗಿದೆ. ಯಾಕಂತಂದರೆ ಎಲ್ಲೋ ಒಂದು ಕಡೆಗೆ ಭವಿಷ್ಯದ ಜೊತೆಗೆ ತಮ್ಮ ಮನಸ್ಥಿತಿ ಕೂಡ ಬದಲಾಗುವಂಥದ್ದು, ಮತ್ತು ನಿಮ್ಮಲ್ಲಿ ಧೈರ್ಯ ಜಾಸ್ತಿ ಆಗುವಂಥದ್ದು. ಯಾವ ರೀತಿ ಇರಬಹುದು ನಿಮ್ಮಲ್ಲಿ ಧೈರ್ಯ ಅಥವಾ ಆತ್ಮವಿಶ್ವಾಸ ಹೇಳುವಂಥದ್ದು ಯಾವ ರೀತಿ ಬರ್ಬೋದು ಅಂದ್ಕೊಂಡು ಹೇಳೋದಿದ್ರೆ ಮೊದಲು ನಾನು ನಿಮ್ಮ 3 ಪಾಯಿಂಟನ್ನು ಹೇಳ್ತೇನೆ. ಈ ರೀತಿ ಖಂಡಿತವಾಗ್ಲೂ ನಿಮ್ಮಲ್ಲಿ ಬದಲಾವಣೆ ಹೇಳುವಂಥದ್ದು ಬರ್ತದೆ. ಪ್ರಥಮವಾಗಿ, ನಾನು ಮತ್ತೆ ಹಿಂದೆ ತಿರುಗಿ ನೋಡುವ ಪ್ರಮೇಯವೇ ಇಲ್ಲ, ಆ ಕಷ್ಟದ ದಿನಗಳು ಮತ್ತೆ ನಾನು ಹಿಂದೆ ತಿರುಗಿ ನೋಡೋದಿಲ್ಲ ಹೇಳುವಂಥ ಒಂದು ಮನಸ್ಥಿತಿ ನಿಮ್ಮಲ್ಲಿ ಆಟೋಮೆಟಿಕ್ಲಿ ಬರುವಂಥದ್ದು, ನಿಮ್ಮಲ್ಲಿ ಒಂದು ಛಲ ಹೇಳುವಂಥದ್ದು ಬರ್ತದೆ. ಅದೇ ರೀತಿಯಾಗಿ ಎರಡನೇದಾಗಿ, ನನಗಾಗಿ ನಾನು ಬದುಕ್ತೇನೆ ಹೇಳುವಂಥದ್ದು ಒಂದು ಸ್ವಾರ್ಥದ ಮನೋಭಾವನೆ ಇರಬಹುದು. ಅದು ಜನರಿಗೆ ಕಾಣಲಿಕ್ಕೆ ಆ ಥರ ಸ್ವಾರ್ಥದ ಮನೋಭಾವನೆ ಇರಬಹುದು. ಆದರೆ ನೀವು ತಿಂದಿರುವಂಥ ಏಟಿದೆಯಲ್ಲ, ಈ ಮಾತನ್ನು ನಿಮ್ಮ ಮನಸ್ಸು ಹೇಳಿಸ್ತದೆ. ನನಗಾಗಿ ನಾನು ಬದುಕ್ತೇನೆ, ನಾನು ಚೆನ್ನಾಗಿದ್ರೆ ನಮ್ಮ ಮನೆಯವರು, ನಾನು ಯಾವಾಗ ಸರಿಯಾಗಿ ನಿಂತ್ಕೊಂಡು ಕೆಲಸ ಮಾಡಿಕೊಂಡು ಒಂದು ಸಂಪಾದನೆಯನ್ನು ಮಾಡ್ತೀನೋ ಆವಾಗ ಎಲ್ಲರೂ ಇದ್ದಾರೆ ಹೇಳುವಂಥ ಒಂದು ಮನಸ್ಥಿತಿ ನಿಮ್ಮಲ್ಲಿ ಬರುವಂಥದ್ದು ಆಗ್ತದೆ. ಮೂರನೇದಾಗಿ, ನಾನು ಏನೇ ಕೆಲಸ ಮಾಡಿದರೂ ಕೂಡ ನಾನೇ ನಿರ್ಣಯ ತಗೊಳ್ತೀನಿ, ಮೂರನೇ ವ್ಯಕ್ತಿ ಅವಶ್ಯಕತೆ ನನಗಿಲ್ಲ ಹೇಳುವಂಥ ಒಂದು ಮನೋಭಾವನೆ ಕೂಡ ನಿಮ್ಮಲ್ಲಿ ಬರ್ತದೆ. ಯಾಕಂತಂದರೆ ಪ್ರತಿಯೊಂದು ರಾಶಿ, ಮೇಷರಾಶಿ ಅಂದ್ಕೊಂಡು ನಾನು ಹೇಳೋದಿಲ್ಲ, ಪ್ರತಿಯೊಂದು ರಾಶಿಯವರು ಕೂಡ ಬಂತು ಇದು. ನಮ್ಮ ನಮ್ಮ ನಿರ್ಣಯ ನಾವೇ ತಗೊಳ್ಳೋದ್ರಲ್ಲಿ ಯಾರಿಗೂ ನಷ್ಟ ಹೇಳುವಂಥದ್ದಿಲ್ಲ ಅಥವಾ ಯಾರಿಗೂ ಕಷ್ಟ ಹೇಳುವಂಥದ್ದು ಇಲ್ಲ. ನಾಳೆ ದಿನ ಬಂದುಬಿಟ್ಟು ಅವನು ಹೇಳಿದ್ದ ನಾನು ಅದಕ್ಕೆ ಈ ನಿರ್ಣಯ ತಗೊಂಡೆ ಅಂದ್ಕೊಂಡ್ಬಿಟ್ಟು ಮೂರನೇ ವ್ಯಕ್ತಿಯ ಮೇಲೆ ನಾವು ಗೂಬೆ ಕೂರಿಸುವಂಥ ಪ್ರಮೇಯವೂ ಇಲ್ಲಿ ಬರೋದಿಲ್ಲ. ಹಾಗಾಗಿ ನಮ್ಮ ನಿರ್ಣಯ ಅಥವಾ ನನ್ನ ನಿರ್ಣಯ ನಾನೇ ತೆಗೆದುಕೊಳ್ಳುತ್ತೇನೆ ಹೇಳುವಂಥ ಮಾತು ನಿಮ್ಮ ಮನಸ್ಸಲ್ಲಿ ಬರ್ತದೆ. ಖಂಡಿತವಾಗ್ಲೂ ಕೂಡ ಇದರಿಂದ ಒಳ್ಳೆಯದು ಕೂಡ ನಿಮಗೆ ಹಾಗೇ ಆಗ್ತದೆ. ಇನ್ನು ನೇರವಾಗಿ ನಾನು ಈ ಡಿಸೆಂಬರ್ ತಿಂಗಳ ಫಲಾನುಫಲಕ್ಕೆ ಬರ್ತೇನೆ. ಯಾವ ರೀತಿ ಇದೆ ಕೇಳಿದರೆ, ಉದ್ಯೋಗದಲ್ಲಿ ಅತಿ ಉತ್ತಮವಾಗಿರುವಂಥದ್ದು. ಇಲ್ಲಿ ಕೆಲವೊಂದಿಷ್ಟು ಮೇಷರಾಶಿಯಲ್ಲಿ ಈ ಉದ್ಯೋಗದ ವಿಚಾರಕ್ಕೆ ಬಂದರೆ ಕೆಲವೊಂದಿಷ್ಟು ಟ್ವಿಸ್ಟ್ಗಳಿದೆ. ಇಲ್ಲಿ ನೋಡಿ, ನೀವು ಒಂದು ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಂದ್ಕೊಂಡು ಇಟ್ಕೊಳ್ಳಿ. ಅದು ನೀವು ಮ್ಯಾನೇಜರಾಗಿ ಕೆಲಸ ಮಾಡ್ಬೋದು, ಅಥವಾ MD ಆಗು ಕೆಲಸ ಮಾಡ್ಬೋದು, ಅಥವಾ ನೀವು ಅಸಿಸ್ಟೆಂಟ್ ಮ್ಯಾನೇಜರ್ ಆಗು ಕೆಲಸ ಮಾಡ್ಬೋದು, ಅಥವಾ ಯಾವುದೇ ಒಂದು ಪೋಸ್ಟಲ್ಲಿ ಕೂತ್ಕೊಂಡು ನೀವು ಕೆಲಸ ಮಾಡ್ಬೋದು. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ನೀವೇ one of the decision maker ಆಗಿರ್ತೀರಿ. ನಿಮ್ಮ ನಿರ್ಣಯವೇ ಅಂತಿಮವಾಗಿರ್ತದೆ. ಪ್ರತಿಯೊಂದು ಮೀಟಿಂಗಲ್ಲೂ ಕೂಡ ನಿಮ್ಗೆ ಕರೆಯುವಂಥ ಸಾಧ್ಯತೆಗಳು ತುಂಬ ಇರ್ತದೆ. ನಿಮಗೆ ಆ ಕಂಪನಿಯಲ್ಲಿ ಒಂದು ಗೌರವ ಹೇಳುವಂಥದ್ದು ಸಿಗ್ತದೆ, ನಿಮ್ಮ ಮಾತಿಗೆ ಒಂದು ಮನ್ನಣೆ ಹೇಳುವಂಥದ್ದು ಬರ್ತದೆ. ಹಾಗಾಗಿ ನಿಮಗೆ ಎಲ್ಲೋ ಒಂದು ಕಡೆಗೆ ಕೆಲಸದ ಜವಾಬ್ದಾರಿ ಕೂಡ ಜಾಸ್ತಿ ಆಯಿತು ಅಂತ ಅರ್ಥ ಇದರಲ್ಲಿ.
ಹಾಗಾಗಿ ಡಿಸಿಷನ್ ಮೇಕರ್ ನೀವಾಗಿರ್ತೀರಿ. ಹಾಗಾಗಿ ಸಿಕ್ಕಂತಹ ಆಪರ್ಚುನಿಟಿನ ಬಿಟ್ಕೊಳ್ಳೋಕೆ ಹೋಗಬೇಡಿ. ದಯವಿಟ್ಟು ಎಷ್ಟೇ ಜವಾಬ್ದಾರಿ ಬರಲಿ, ಕೆಲಸ ಮಾಡಿ. ಇದರಿಂದ ನಿಮ್ಮ ಭವಿಷ್ಯದಲ್ಲಿ ಉಜ್ವಲವಾದಂಥ ಒಂದು ಬದುಕು ಕಾಣಲಿಕ್ಕೆ ಸಿಗ್ತದೆ. ನಿಮ್ಮ ಮೇಲಧಿಕಾರಿಯಿಂದ ಅಪ್ರಿಸಿಯೇಷನ್ಗಳು ಸಿಗುವಂಥದ್ದು. ಇಷ್ಟು ದಿನ ನೀವೇನೇ ಕೆಲಸ ಮಾಡಿದರೂ ಕೂಡ ಎಲ್ಲೋ ಒಂದು ಕಡೆಗೆ ಎಲೆಮರೆ ಕಾಯಿಯಾಗಿದ್ರಿ ಅಂದ್ಕೊಂಡು ಅನಿಸುತ್ತೆ. ಆದರೆ ಈಗ ನಿಮ್ಮ ಮೇಲಧಿಕಾರಿಯಿಂದ ನಿಮಗೆ ಯಾರು ಇನ್ಸಲ್ಟ್ ಮಾಡಿದ್ರು, ಯಾರು ಅವಮಾನ ಮಾಡಿದ್ರು, ಅವರಿಂದ ಎಲ್ಲ ಬಂದ್ಬಿಟ್ಟು ನಿಮಗೆ ಒಂದು ಅಪ್ರಿಸಿಯೇಷನ್ ಸಿಗುವಂಥದ್ದಾಗ್ತದೆ. ಅದು ನಿಮ್ಮ ಕಾರ್ಯಕ್ಷೇತ್ರನೂ ಇರ್ಬೋದು, ಅಥವಾ ನಿಮ್ಮ ಆಫೀಸು ಇರ್ಬೋದು, ಅಥವಾ ನಿಮ್ಮ ಸಮಾಜದಲ್ಲೂ ಕೂಡ ಇರ್ಬೋದು, ಅಥವಾ ನಿಮ್ಮ ಮನೆಯಲ್ಲೂ ಕೂಡ ಆಗ್ಬೋದು. ಹಾಗಾಗಿ ಒಂದು ಅಪ್ರಿಸಿಯೇಷನ್ ಹೇಳುವಂಥದ್ದು ಸಿಗ್ತದೆ. ಇನ್ನು ನೀವು ನಿಮ್ಮ ಕಂಪನಿಯಲ್ಲಾಗಿರಲಿ ಅಥವಾ ನಿಮ್ಮ ಮನೆಯಲ್ಲಾಗಿರಲಿ ಅಥವಾ ನಿಮ್ಮ ಒಂದು ಸ್ನೇಹಿತರ ಗುಂಪಲ್ಲಾಗಿರಲಿ, ನೀವು ಒಬ್ಬರು ಸೊಲ್ಯೂಷನ್ ಪ್ರೊವೈಡರ್ ಆಗಿರ್ತೀರಿ. ಸೊಲ್ಯೂಷನ್ ಪ್ರೊವೈಡರ್ ಅಂತಂದರೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ ನಿಮಗೆ. ಯಾವುದೇ ಒಂದು ಕಷ್ಟಗಳಿಗೆ, ಯಾವುದೇ ಒಂದು ತೊಂದರೆಗಳಿಗೆ ಸಲಹೆ ಕೊಡುವಂಥವ್ರು ಅಂತ ಅರ್ಥ. ಅಂಥ ಸಲಹಾ ಗುಣ ನಿಮಗೆ ಜಾಸ್ತಿ ಬರುವಂಥದ್ದಾಗ್ತದೆ. ಮತ್ತು ಸಲಹೆಯನ್ನು ಕೂಡ ಕೊಡ್ತೀರಾ, ಅದರಲ್ಲಿ ಯಶಸ್ವಿ ಕೂಡ ಆಗ್ತೀರಾ. ಮೊದಲೇ ಒಂದು ಮೇಷರಾಶಿಯವರು ಅಂತಂದರೆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇಟ್ಕೊಂಡಿದ್ದವರು. ನೀವು ನಾಲ್ಕು ಜನರ ಮಧ್ಯದಲ್ಲಿ ನಿಂತ್ಕೊಂಡ್ರೆ ಮೇಷರಾಶಿಯವರೇ ಎದ್ದು ಕಾಣುವಂಥದ್ದು. ಅದು ನಿಮ್ಮ ಬೈ ಬರ್ತೇ ಬಂದಿರುತ್ತೆ, ಹುಟ್ಟಿನಿಂದಲೇ ಬಂದಿರುತ್ತೆ ಈ ಕ್ವಾಲಿಟಿನ. ಖಂಡಿತವಾಗ್ಲೂ ಕೂಡ ಅದನ್ನು ಮೇಂಟೈನ್ ಮಾಡಿ. ಇನ್ನು ಕೆಲವೊಂದಿಷ್ಟು ಈ ಗೌರ್ಮೆಂಟ್ ಕೆಲಸದ ವಿಚಾರಕ್ಕೆ ಬಂದರೆ, ಯಾರಿಗೆಲ್ಲ ಬಂದ್ಬಿಟ್ಟು ಮೇಷರಾಶಿಯವರಿಗೆ ಗೌರ್ಮೆಂಟ್ ಕಡೆಯಿಂದ ಕೆಲವೊಂದಿಷ್ಟು ಕೆಲಸಗಳಾಗಬೇಕಾಗಿತ್ತು. ಒಂದು ಮನೆ ಸ್ಯಾಂಕ್ಷನ್ ಇರ್ಬೋದು, ಅಥವಾ ಯಾವುದೇ ರೀತಿಯಾದಂಥ ಒಂದು ಸ್ಯಾಂಕ್ಷನ್ಗಳು ಕೆಲವೊಂದಿಷ್ಟು ಪೆಂಡಿಂಗ್ ಬಿದ್ಕೊಂಡಿತ್ತಲ್ಲ ನಿಮ್ಮ ಫೈಲ್ಗಳು, ಈ ಡಿಸೆಂಬರ್ ತಿಂಗಳಲ್ಲಿ ಕೆಲವೊಂದಿಷ್ಟು ಫೈಲ್ಗಳು ಕ್ಲಿಯರ್ ಆಗುವಂಥದ್ದಾಗ್ತದೆ. ಈ ಪೆಂಡಿಂಗ್ ಫೈಲ್ಗಳನ್ನು ತೆಗೆದುಬಿಟ್ಟು ನಿಮ್ಮ ಒಂದು ಏನೆಲ್ಲ ತೊಂದರೆಗಳಿದೆ ಅಥವಾ ಏನೆಲ್ಲ ನಿಮಗೆ ಒಂದು ಸ್ಯಾಂಕ್ಷನ್ ಆಗಬೇಕಿತ್ತು, ಅದೆಲ್ಲ ಸ್ಯಾಂಕ್ಷನ್ ಆಗುವಂಥದ್ದು ಕೂಡ ಖಂಡಿತವಾಗಲೂ ಕೂಡ ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಆಗ್ತದೆ. ಇನ್ನು ರೆಸ್ಪೆಕ್ಟ್ ಜಾಸ್ತಿ ಆಗುವಂಥದ್ದು, ಆವಾಗಲೇ ಹೇಳಿದೆ ನಾನು, ಗೌರವ ಜಾಸ್ತಿ ಆಗುವಂಥದ್ದು, ಸಮಾಜದಲ್ಲಿ ಒಂದು ಗೌರವ, ಕೀರ್ತಿ, ಪ್ರತಿಷ್ಠೆ ಜಾಸ್ತಿ ಆಗುವಂಥದ್ದು ಈ ಮೇಷರಾಶಿಯವರಿಗೆ ಇರ್ತದೆ. ನಿಮಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಎಲ್ಲಿ ಬಂದುಬಿಟ್ಟು ನೀವು ಕಳ್ಕೊಂಡಿದ್ರೋ ಅಲ್ಲೇ ಎದ್ದು ನಿಂತ್ಕೋಬೇಕು ಅಂದ್ಕೊಂಡು ಹೇಳ್ತಾರೆ. ಈಗಿನ ಕಾಲದಲ್ಲಿ ನಾವು ಕಳ್ಕೊಳ್ಳುವಂಥದ್ದು ಏನೂ ಇಲ್ಲ. ನನಗನ್ಸಿದ ಮಟ್ಟಿಗೆ ನಮ್ಮ ಹತ್ರ ಯಾವಾಗ ದುಡ್ಡಿಲ್ವೋ ಅಥವಾ ನಮ್ಮ ಹತ್ರ ಯಾವಾಗ ಸಂಪಾದನೆ ಇಲ್ವೋ ಅಲ್ಲಿ ನಮ್ಮ ಗೌರವ ಕಡಿಮೆ ಅಂದ್ಕೊಂಡೇ ಅರ್ಥ. ನೀವು ಒಳ್ಳೆ ಜೋಬ್ ತುಂಬ ದುಡ್ಡು ಹಾಕ್ಕೊಂಡ್ಬಿಟ್ಟು ಒಂದು ಒಳ್ಳೆ ಕಾರಲ್ಲಿ ಹೋಗ್ಬಿಟ್ಟು ಹೇಳಿದ್ರೆ ಎಲ್ಲರೂ ನಿಮ್ಗೆ ಮರ್ಯಾದೆ ಕೊಡ್ತಾರೆ. ನೋಡುವಂಥ ವೇ ಬದಲಾಗುತ್ತೆ, ನೋಡುವಂಥ ರೀತಿ ಬದಲಾಗುತ್ತೆ, ನಿಮ್ಗೆ ಮಾತಾಡಿಸುವಂಥ ರೀತಿ ಬದಲಾಗುತ್ತೆ, ನಿಮ್ಗೆ ಕೊಡುವಂಥ ಕುರ್ಚಿ ಬೇರೆ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಗಳಿಕೆ ಮಟ್ಟ ಕೂಡ ನಿಮ್ಮದು ಜಾಸ್ತಿ ಆಗಿರೋದ್ರಿಂದ ಇಂಥ ಸಮಾಜದಲ್ಲಿ ಒಂದು ರೆಸ್ಪೆಕ್ಟ್ ಹೇಳುವಂಥ ಜಾಸ್ತಿ ಆಗ್ತದೆ, ಗೌರವ ಹೇಳುವಂಥ ಜಾಸ್ತಿ ಆಗ್ತದೆ. ಇನ್ನು ಯಾರಿಗೆಲ್ಲ ಕೆಲಸ ಇಲ್ಲದೇ ಕೆಲಸ ಹುಡುಕ್ತಾ ಇದ್ರಿ ಅಥವಾ ನಾಳೆಗೆ ಬಾ ನಾಡ್ದು ಬಾ ಸಕ್ಸಸ್ ಆಗುತ್ತೆ ಅಂದ್ಕೊಂಡು ಹೇಳ್ತಾ ಇದ್ದವ್ರು ಇದ್ದರೂ ಕೂಡ ಅವರಿಗೆ ಈ ಟೈಮು, ಈ ಡಿಸೆಂಬರ್ ಟೈಮಲ್ಲಿ ನೀವು ಒಂದೇ ಒಂದು ಇಂಟರ್ವ್ಯೂ ಕೊಟ್ಟರು ಕೂಡ ಅದರಲ್ಲಿ ಸಕ್ಸಸ್ ಆಗುವಂಥದ್ದು ಆಗ್ತದೆ, ನಿಮ್ಗೆ ಕೆಲಸನೂ ಕೂಡ ಸಿಗ್ತದೆ. ಅದು ಉನ್ನತ ಸ್ಥಾನದ ಕೆಲಸನೇ ನಿಮ್ಗೆ ಸಿಗ್ತದೆ ಹೇಳುವಂಥದ್ದು ನಂದ ಒಂದು ಭರವಸೆ. ಯಾಕಂತಂದರೆ ನಿಮ್ಮ ಗೋಚಾರ ಫಲದಲ್ಲಿ ಅದೇ ರೀತಿಯಾಗಿರುವಂಥದ್ದು.
ಹಾಗಾಗಿ ನಿಮ್ಮ ಇಂಟರ್ವ್ಯೂ ಏನಿದೆ ಸಕ್ಸಸ್ ಆಗುತ್ತೆ. ಆದರೆ ಯಾವುದೇ ಒಂದು ಇಂಟರ್ವ್ಯೂ ಹೋಗಬೇಕಾದ್ರೂ ಕೂಡ ನಿಮ್ಗಿಂತ ಮತ್ತೆ ಬುದ್ಧಿವಂತರೇ ಇರ್ತಾರೆ ನಿಮ್ಮ ಮೇಲಧಿಕಾರಿಗಳು. ಅವ್ರು ಕೇಳುವಂಥ ಪ್ರಶ್ನೆಗಳಿಗೆ ನೀವು ಪ್ರಿಪೇರ್ ಆಗಿ ಹೋಗೋದು ಭಾಳ ಒಳ್ಳೆಯದು. ಜಾತಕದಲ್ಲಿ ಇರ್ತದೆ, ಭವಿಷ್ಯದಲ್ಲಿ ಇರ್ತದೆ, ಇಂಟರ್ವ್ಯೂ ಸಕ್ಸಸ್ ಅಂದ್ಕೊಂಡು ಅದಕ್ಕೆ ತಕ್ಕಾಗ ನಾವು ಕೆಲಸ ಮಾಡಬೇಕಾಗ್ತದೆ. ನಿಮ್ಮ ಜಾತಕದಲ್ಲಿ ಇರ್ತದೆ ನಿಮ್ಮ ಸಕ್ಸಸ್ ಇದೆ ಅಂದ್ಕೊಂಡು, ಆದರೆ ಅದಕ್ಕೆ ತಕ್ಕ ಪರಿಶ್ರಮ ಇದ್ದರೆ ಮಾತ್ರ ಆ ಗ್ರಹಗಳು ಕೂಡ ನಿಮಗೆ ಒಂದು ಫಲಿತಾಂಶ ಹೇಳುವಂಥದ್ದು ಕೊಡುವಂಥದ್ದು. ಓಕೆನಾ? ಇನ್ನು ಯಾರೆಲ್ಲ ಬಂದ್ಬಿಟ್ಟು ಕಾಂಟ್ರಾಕ್ಟರ್ಗಳಿದ್ದರು, ತುಂಬ ಜನ ಮೇಷರಾಶಿಯವರು ಕಾಂಟ್ರಾಕ್ಟರ್ಗಳಿದ್ದಾರೆ. ಕಾಂಟ್ರಾಕ್ಟ್ ಮಾಡಿಬಿಟ್ಟು ಬಿಲ್ ಪಾಸ್ ಮಾಡದೇ ಇರುವಂಥದ್ದು ಅಥವಾ ಕೆಲವೊಂದಿಷ್ಟು ಕೊಟೇಶನ್ ಇಟ್ಬಿಟ್ಟು ನಿಮಗೆ ಆ ಪ್ರಾಜೆಕ್ಟ್ ಆಗದೇ ಇರುವಂಥವ್ರು, ಅವರಿಗೆಲ್ಲ ಕೂಡ ಈಗ ಪ್ರಾಜೆಕ್ಟು ಸಿಗುವಂಥದ್ದಾಗ್ತದೆ. ಪೆಂಡಿಂಗ್ ಇರುವಂಥ ಬಿಲ್ಲುಗಳು ಕೂಡ ಪಾಸ್ ಆಗುವಂಥದ್ದು, ಇದೆಲ್ಲ ಆಗುವಂಥದ್ದು ಖಂಡಿತವಾಗ್ಲೂ ಕೂಡ ಈ ಡಿಸೆಂಬರ್ ತಿಂಗಳಲ್ಲಿದೆ. ಪ್ರಯತ್ನ ನೀವು ಮಾಡಬೇಕಾಗ್ತದೆ. ಪ್ರಯತ್ನ ಮಾಡಿ ಯಶಸ್ಸು ಕೂಡ ಸಿಕ್ಕೇ ಸಿಗ್ತದೆ. ಇದಕ್ಕೆಲ್ಲ ಮೂಲ ಕಾರಣ ಏನಂತಂದರೆ ನಿಮ್ಮ ಕರ್ಮವೇ ನಿಮಗೆ ಕಾಪಾಡುವಂಥದ್ದು. ನೆನ್ಪಿಟ್ಕೊಳ್ಳಿ, ನಿಮ್ಮ ಕರ್ಮವೇ ನಿಮಗೆ ಕಾಪಾಡ್ತದೆ. ನೀವು ಏನು ಕರ್ಮ ಮಾಡಿದ್ರೋ ಅದಕ್ಕೆ ತಕ್ಕನಾದಂಥ ಪ್ರತಿಫಲ ಈ ಡಿಸೆಂಬರ್ ತಿಂಗಳಲ್ಲಿ ಈ ಮೇಷರಾಶಿಯವರಿಗೆ ಸಿಗ್ತದೆ. ಯಾರೇ ಮೂರನೇ ವ್ಯಕ್ತಿ ಬಂದ್ಬಿಟ್ಟು ನಿಮ್ಗೆ ತುಂಬ ಆವಿಷ್ಯಗಳನ್ನು ಒಡ್ಬೋದು, ಆ ಆವಿಷ್ಯಕ್ಕೆ ಒಳಗಾಗಬೇಡಿ. ಏನಿದ್ರೂ ಕೂಡ ನಿಮ್ಮ ಸ್ವಂತ ನಿರ್ಧಾರ, ನಿಮ್ಮ ಸ್ವಂತ ದುಡಿಮೆ, ನಿಮ್ಮ ಸ್ವಂತ ಪರಿಶ್ರಮ ಇರಲಿ. ಖಂಡಿತವಾಗ್ಲೂ ಕೂಡ ಈ ಡಿಸೆಂಬರ್ ಹೇಳುವಂಥದ್ದು ಹೊನ್ನಿನ ದಿನವಾಗಿ ಪರಿಣಮಿಸಲಿದೆ. ಈ ಮಾತನ್ನು ನಂಬಿ ಖಂಡಿತವಾಗ್ಲೂ ಕೂಡ ಈ ಮಾತಿನ ಮೇಲೆ ನೀವು ಕೆಲಸ ಮಾಡಿ, ಯಶಸ್ಸು ಸಿಕ್ಕೇ ಸಿಗ್ತದೆ. ಇನ್ನು ಮಾರ್ಕೆಟಿಂಗ್ ಫೀಲ್ಡಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ರಿ, ಯಾರ್ದೆಲ್ಲ ಬಂದ್ಬಿಟ್ಟು ಮಾರ್ಕೆಟಿಂಗಲ್ಲಿ ಅಚೀವ್ಮೆಂಟ್ ಮಾಡಲೇಬೇಕು, ಟಾರ್ಗೆಟ್ ಇರುತ್ತೆ, ಅಚೀವ್ಮೆಂಟ್ ಮಾಡೋಕ್ಕಾಗದೆ ಒದ್ದಾಡ್ತಾ ಇದ್ರಿ. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ಈ ಮಾರ್ಕೆಟಿಂಗ್ ಕೆಲಸ ಮಾಡೋರಿಗೆ, ಅದು ಇನ್ಶೂರೆನ್ಸ್ ಫೀಲ್ಡ್ ಆಗಿರ್ಬೋದು, ಯಾವುದೇ ಒಂದು ಪ್ರೊಡಕ್ಟಿವಿಟಿ ಫೀಲ್ಡ್ ಆಗಿರ್ಬೋದು, ಅಥವಾ ಯಾವುದೇ ಒಂದು IT field ಆಗಿರ್ಬೋದು, ಎಲ್ಲದರಲ್ಲೂ ಮಾರ್ಕೆಟಿಂಗ್ ಹೇಳುವಂಥದ್ದು ಅತಿ ಪ್ರಮುಖವಾಗಿರುವಂಥದ್ದು, ಅತಿ ಮಾನ್ಯತೆ ಹೊಂದಿರುವಂಥ ಜಾಬ್ ಆಗಿರ್ತದೆ ಅದು. ಆದರೆ ಅಷ್ಟೇ ಕಷ್ಟ ಸಾಧ್ಯವಾದಂಥ ಜಾಬ್ ಅದು. ಯಾವುದೂ ಕೂಡ ನಥಿಂಗ್ is impossible. ನೀವು ಎದ್ದು ನಿಂತ್ಕೊಂಡು ನಾನು ಮಾಡ್ತೀನಿ ಅಂದ್ಕೊಂಡ್ಬಿಟ್ಟು ಒಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಹೋದರೆ ಪ್ರತಿಯೊಂದು ಡೀಲ್ಗಳು ಕೂಡ ಆಗುವಂಥದ್ದು ಆಗ್ತದೆ. ನನಗೂ ಗೊತ್ತಿರುವಂಥ ವಿಚಾರ. ಖಂಡಿತವಾಗ್ಲೂ ಈ ಮಾರ್ಕೆಟಿಂಗ್ ಮಾಡುವವರಿಗೆ ಅತಿ ಉತ್ತಮವಾಗಿರುವಂಥ ಮಾಸ ಅಂತಂದರೆ ಈ ಡಿಸೆಂಬರ್ ಮಾಸ ಆಗಿರ್ತದೆ. ಯಾರೆಲ್ಲ ಬಂದ್ಬಿಟ್ಟು ಒಂದು ಗೌರ್ಮೆಂಟ್ ಕೆಲಸಕ್ಕೋಸ್ಕರ ಅರ್ಜಿ ಹಾಕ್ಕೊಂಡು ಕೂತ್ಕೊಂಡಿದ್ರಿ, ಕೆಲಸ ಆಗ್ತಾ ಇರಲಿಲ್ಲ, ಬರೀ ಡಿಲೇ ಆಗ್ತಾ ಇತ್ತು, ಇವತ್ತು ನಾಳೆ ಇವತ್ತು ನಾಳೆ ಅಂದ್ಕೊಂಡು ಓಡಾಡ್ತಾ ಇದ್ರಿ, ಅವರಿಗೆಲ್ಲ ಕೂಡ ಒಂದು ಗೌರ್ಮೆಂಟ್ ಕೆಲಸ ಸಿಗುವಂಥದ್ದು ಭಾಗ್ಯ ಕೂಡ ಈ ಸಂದರ್ಭದಲ್ಲಿದೆ. ಖಂಡಿತವಾಗ್ಲೂ ಕೂಡ ಪ್ರಯತ್ನ ಮಾಡಿ, ಅದಕ್ಕೆ ತಕ್ಕನಂಥ ಇನ್ಫ್ಲುಯೆನ್ಸ್ಗಳು ಅದು ಇದು ಅಂದ್ಕೊಂಡ್ಬಿಟ್ಟು ನೀವು ಹಿಡ್ಕೋಬೇಕಾಗ್ತದೆ. ಅಂಥ ವ್ಯಕ್ತಿಗಳು ಹಿಡಿದುಬಿಟ್ಟು ನಿಮ್ಮ ಕೆಲಸನ ಮಾಡ್ಕೊಳ್ಳಿ, ಕೆಲಸ ಆಗ್ತದೆ. ಬಿಸ್ನೆಸ್ ಮ್ಯಾನ್ಗಳು ಯಾರೆಲ್ಲ ಬಂದುಬಿಟ್ಟು ಒಂದು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯಲ್ಲಿದ್ದವರು, ಅಥವಾ ಬಂದುಬಿಟ್ಟು ಒಂದು IT ಕಂಪ್ನಿನಲ್ಲಿ ಕೆಲಸ ಮಾಡೋರು, ಅಥವಾ IT business ಮಾಡುವವರು, ಅಥವಾ ಪಾರ್ಟ್ನರ್ಶಿಪ್ ಆದರೂ ಕೂಡ ಪರವಾಗಿಲ್ಲ. ಇನ್ನೊಂದು CA ಅಕೌಂಟೆಂಟ್ಸ್ಗಳೆಲ್ಲ ಯಾರೆಲ್ಲ ಇದ್ದಾರೆ, ಇನ್ನು ಕೆಲವೊಂದಿಷ್ಟು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕೆಲಸ ಮಾಡೋರು ಅವರಿಗೆಲ್ಲ ಕೂಡ ಅತಿ ಉತ್ತಮವಾಗಿರುವಂಥದ್ದು. ನಿಮ್ಮ ಏನು ಬಿಸ್ನೆಸ್ ಲೋ ಆಗಿತ್ತು ಅಥವಾ ಡೌನ್ ಆಗಿತ್ತು ಅದು ಹೈ ಲೆವೆಲಿಗೆ ಹೋಗುವಂಥದ್ದು. ಮತ್ತು ಯಾರೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿಬಿಟ್ಟು ಮಾರ್ಕೆಟಿಂಗ್ ಮಾಡ್ತಾಯಿದ್ರಿ ಅವರಿಗೂ ಕೂಡ ಅತಿ ಉತ್ತಮವಾಗಿರುವಂಥ ಮಾಸ ಅಂತಂದರೆ ಡಿಸೆಂಬರ್ ಮಾಸ. ನೀವು ಕೇಳ್ಬೋದು ಎಲ್ಲನೂ ಚೆನ್ನಾಗಿದೆಯಾ ಅಂದ್ಕೊಂಡು, ನಿಜವಾಗ್ಲೂ ನಾನು ಹೇಳ್ತಾ ಇದ್ದೇನೆ, ಒಂದು ವಿಡಿಯೋ ಮಾಡಲಿಕ್ಕೆ ನಾನು 8 ರಿಂದ 10 ದಿನ ತಗೊಳ್ತೇನೆ. ಅದನ್ನು ನೋಡಿಬಿಟ್ಟು ನೀಟಾಗಿ ಅದನ್ನು ತಿಳಿದುಬಿಟ್ಟು ನಾನು ಈ ವಿಡಿಯೋ ಮಾಡ್ತಾ ಇರೋದು. ನಿಜವಾಗ್ಲೂ ಕೂಡ ಈ ಡಿಸೆಂಬರ್ ತಿಂಗಳು ಹೇಳುವಂಥದ್ದು ಮೇಷರಾಶಿಯವರಿಗೆ ಅತಿ ಉತ್ತಮವಾಗಿರುವಂಥದ್ದು. ಎಲ್ಲೋ ಒಂದು ಕಡೆಗೆ ಅದರ ಮೇಲೆ ನಿಮಗೆ ಒಂದು ಪ್ಯಾಷನ್ ಇರಬೇಕು, ಒಂದು ಶ್ರದ್ಧೆ ಇರಬೇಕು, ಒಂದು ಗೌರವ ಇರಬೇಕು, ಪರಿಶ್ರಮ ಇರಬೇಕು, ಆವಾಗಲೇ ಇದೆಲ್ಲ ಸಕ್ಸಸ್ ಸಿಗುವಂಥದ್ದು. ನಿಮ್ಗೊಂದು ಮಾತು ಹೇಳ್ತೀನಿ ಕೇಳ್ಕೊಳ್ಳಿ, ಭವಿಷ್ಯದಲ್ಲಿ ಅಥವಾ ನಿಮ್ಮ ಜಾತಕದಲ್ಲಿ ಎಲ್ಲ ಬರ್ಕೊಂಡಿರ್ತದೆ ಆಗ್ತದೆ ಅಂದ್ಕೊಂಡ್ಬಿಟ್ಟು, ಎಲ್ಲ ಆಗ್ತದೆ ಅಂದ್ಕೊಂಡ್ಬಿಟ್ಟು ನೀವು ಮನೇಲಿ ಕೂತ್ಕೊಂಡ್ರೆ ಏನೂ ಆಗೋದಿಲ್ಲ. ಅದಕ್ಕೆ ತಕ್ಕನಾಗೆ ನೀವು ಕೆಲಸ ಮಾಡಲೇಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ನಿಮ್ಮ ಗಾಡಿ 140ರಲ್ಲಿ ಓಡುತ್ತೆ ಅಂದ್ಕೊಂಡ್ಬಿಟ್ಟು ಗಾಡಿ ಮೇಲೆ ಕೂತ್ಕೊಂಡು ಕೂಡಲೇ ಓಡ್ಲಿಕ್ಕೆ ಶುರು ಮಾಡ್ತದೆ ಅದು, ಅದನ್ನು ನೀವು ಓಡಿಸ್ಬೇಕು. ಅದೇ ಥರ ನಿಮ್ಮ ಭವಿಷ್ಯ ಮತ್ತು ಈ ಜ್ಯೋತಿಷ್ಯ ಹೇಳುವಂಥದ್ದು ಕೆಲಸ ಮಾಡುವಂಥದ್ದು ನೆನ್ಪಿಟ್ಕೊಳ್ಳಿ. ಇನ್ನು ರಿಯಲ್ ಎಸ್ಟೇಟಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾಯಿದ್ರಿ, ಎಲ್ಲ ಡೀಲಿಂಗ್ ಆಗಿರುತ್ತೆ, ಟೋಕನ್ ಅಡ್ವಾನ್ಸ್ವರೆಗೂ ಬಂದಿರುತ್ತೆ, ಸಡನ್ನಾಗಿ ಬಂದುಬಿಟ್ಟು ಏನೋ ಒಂದು ತೊಂದರೆಯಿಂದ ನಿಂತ್ಕೊಂಡ್ಬಿಡುವಂಥದ್ದು. ಯಾವುದೋ ಒಂದು ಮಾಡೋಕ್ಕೆ ಹೋಗ್ಬಿಟ್ಟು ಇಲ್ಲ ದುಡ್ಡಿಲ್ಲ ನೆಕ್ಸ್ಟ್ ಮಂತ್ ನೋಡೋಣ ಅಂದ್ಕೊಂಡ್ಬಿಟ್ಟು ಆ ಪಾರ್ಟಿ ಹೇಳೋದು, ಅಥವಾ ಎಲ್ಲ ಪಾರ್ಟಿ ಎರಡೂ ಕಡೆಯಿಂದ ಓಕೆ ಆಗಿರ್ತದೆ, ಡಾಕ್ಯುಮೆಂಟ್ ಸರಿ ಇಲ್ಲದೆ ಇರುವಂಥದ್ದು, ಅಥವಾ ಕೆಲವೊಂದಿಷ್ಟು ಗೌರ್ಮೆಂಟ್ ಕಡೆಯಿಂದ ತೊಂದರೆ ಬರುವಂಥದ್ದೆಲ್ಲ ಆಗ್ತಿತ್ತು. ಅದಕ್ಕೆಲ್ಲ ಈ ಟೈಮಲ್ಲಿ ನಿಮ್ಗೆ ಫುಲ್ ಸ್ಟಾಪ್ ಬೀಳುವಂಥದ್ದು ಆಗ್ತದೆ ಮತ್ತು ನಿರಾತಂಕವಾಗಿ ನಿಮ್ಮ ಕೆಲಸಗಳು ನಡೆಯುತ್ತೆ. ಈ ರಿಯಲ್ ಎಸ್ಟೇಟ್ ಕೆಲಸ ಹೇಳುವಂಥದ್ದು ಡೀಲ್ಗಳೆಲ್ಲ ಮುಗಿಸ್ಕೊಂಡು ಒಂದು ಒಳ್ಳೆ ಸಕ್ಸಸ್ಸು ಕೂಡ ಪಡೀತೀರ. ಇನ್ನು ಖರೀದಿ ಮತ್ತು ಕೊಳ್ಳುವಿಕೆ, ಎಕ್ಸ್ಪೋರ್ಟ್ ಆ್ಯಂಡ್ ಇಂಪೋರ್ಟ್ ಕೆಲಸ ಮಾಡುವಂಥವ್ರು, ಬಿಸ್ನೆಸ್ ಮಾಡುವಂಥವ್ರು, ಈ ಡಿಸೆಂಬರ್ ತಿಂಗಳಲ್ಲಿ ನಿಸ್ಸಂದೇಹವಾಗಿ ನಿಮ್ಮ ಬಿಸ್ನೆಸ್ಸು ಅತಿ ಉತ್ತಮವಾಗಿ ನಡೀತದೆ. ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ನೀವೇನು ಎಕ್ಸ್ಪೋರ್ಟ್ ಮಾಡ್ತೀರೋ ಅಥವಾ ಇಂಪೋರ್ಟ್ ಮಾಡ್ತೀರೋ ಖಂಡಿತವಾಗ್ಲೂ ಕೂಡ ಅದ್ರ ಮೇಲೆ ನೀಟಾಗಿ ಫೋಕಸ್ ಮಾಡಿ, ಅದರ ಬೆಲೆನ ತಿಳ್ಕೊಂಡು ಅದ್ರ ಬಗ್ಗೆ ಅರ್ಥಕೊಂಡು ನೀವು ಕೆಲಸ ಮಾಡಿ. ಈ ಡಿಸೆಂಬರ್ ತಿಂಗಳಲ್ಲಿ ಎಕ್ಸ್ಪೋರ್ಟ್ ಇಂಪೋರ್ಟು ಕೂಡ ಅತಿ ಉತ್ತಮವಾಗಿರುವಂಥದ್ದು. ಇನ್ನು ವಿಶೇಷವಾಗಿ ಗೃಹಿಣಿಯರಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ನಾನು ಹೇಳ್ತಿರುವಂಥದ್ದು ಶಾಪಿಂಗ್ ಭಾಗ್ಯ ಹೇಳುವಂಥದ್ದಿದೆ. ಈ ಡಿಸೆಂಬರ್ ತಿಂಗಳಲ್ಲಿ ಅದು ಯಾವುದೋ ರೀತಿಯಿಂದ ನಿಮಗೆ ಒಂದು ಶಾಪಿಂಗ್ ಆಗ್ತದೆ. ನಿಮ್ಮ ತಂದೆ ಕಡೆಯಿಂದ ಆಗ್ಬೋದು, ಅಥವಾ ಮದುವೆ ಆದವರಾದರೆ ನಿಮ್ಮ ಯಜಮಾನರ ಕಡೆಯಿಂದ ಆಗಿರ್ಬೋದು, ಅಥವಾ ಎಲ್ಲೋ ಒಂದು ಕಡೆಗೆ ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ಆಗಿರ್ಬೋದು. ಏನೋ ನಿಮ್ಮ ಬರ್ತ್ಡೇ ಗಿಫ್ಟ್ ಕೊಡ್ತೀನಿ ಅನ್ಕೊಂಡು ಕರ್ಕೊಂಡೋಗಿ ಕೊಡಿಸ್ಬೋದು, ಅಥವಾ ನೀವೇ ಕೊಂಡ್ಕೊಳ್ಬೋದು. ಆ ರೀತಿಯಾದಂಥ ಒಂದು ಶಾಪಿಂಗ್ ಭಾಗ್ಯ ಹೇಳುವಂಥದ್ದಿದೆ. ಖಂಡಿತವಾಗ್ಲೂ ಕೂಡ ಶಾಪಿಂಗ್ ತಾವು ಮಾಡ್ಬೋದು. ಇದು ಕೂಡ ನಿಮ್ಗೆ ಖುಷಿ ವಿಚಾರ ಅಲ್ವಾ? ಇನ್ನೊಂದು, ಸ್ಟಾರ್ಟಪ್ ಕಂಪ್ನಿಗಳು ಯಾರೆಲ್ಲ ಶುರು ಮಾಡಬೇಕು ಅಂದ್ಕೊಂಡಿದ್ರಿ ಅಥವಾ ಕೆಲವೊಂದಿಷ್ಟು ಅಡಚಣೆಗಳಿಂದ ನಿಂತ್ಕೊಂಡಿತ್ತು, ಅವರಿಗೂ ಕೂಡ ಈ ಡಿಸೆಂಬರ್ ಹೇಳುವಂಥದ್ದು ಅತಿ ಉತ್ತಮವಾಗಿದೆ. ಖಂಡಿತವಾಗ್ಲೂ ಕೂಡ ಯಾರೆಲ್ಲ ಸ್ಟಾರ್ಟಪ್ ಪ್ಲ್ಯಾನ್ ಮಾಡ್ಕೊಂಡಿದ್ರಿ ಸ್ಟಾರ್ಟಪ್ ಮಾಡಬಹುದು. ಅದು ಚಿಕ್ಕದಾದರೂ ಪರವಾಗಿಲ್ಲ, ದೊಡ್ಡದಾದರೂ ಪರವಾಗಿಲ್ಲ.
ನಿಮ್ಮ ನಿಮ್ಮ ಕೆಲಸದ ಮೇಲೆ ನಿಮಗೆ ಯಾವುದೇ ಹೆಜಿಟೇಷನ್ ಬೇಡ, ಯಾವುದೇ ಒಂದು ಮುಜುಗರ ಬೇಡ. ಯಾವುದೇ ಚಿಕ್ಕ ಕೆಲಸ ಆದರೂ ಕೂಡ ಮಾಡಿ, ಅದೇ ಒಂದಿನ ನಿಮಗೆ ಎತ್ತರದ ಸ್ಥಾನಕ್ಕೆ ಕರ್ಕೊಂಡು ಹೋಗುವಂಥದ್ದು. ಅದೇ ವ್ಯಕ್ತಿ ಚಿಕ್ಕದಾದರೂ ಪರವಾಗಿಲ್ಲ, ನಾನು ಮಾಡ್ಕೊಂಡು ಹೋಗ್ತೀನಿ ಅಂದ್ಕೊಂಡಂದವನು ಇವತ್ತು ದೊಡ್ಡವನಾಗ್ಬಿಟ್ಟಿದ್ದಾನೆ, ದೊಡ್ಡದಾಗಿ ಬೆಳೆದಿದೆ ಕೆಲವೊಂದಿಷ್ಟು ಕಂಪ್ನಿಗಳು, ನಿಮ್ಗೆ ಗೊತ್ತಿದೆ. ಹಾಗಾಗಿ ಈ ಸ್ಟಾರ್ಟಪ್ ಬಗ್ಗೆ ಹೇಳುವಂಥದ್ದಿದೆ. ಫೈನಾನ್ಷಿಯಲಿ ವಿಚಾರ, ಹಣಕಾಸಿನ ವಿಚಾರಕ್ಕೆ ಬಂದರೆ ಈ ಡಿಸೆಂಬರ್ ತಿಂಗಳಲ್ಲಿ ಉತ್ತಮವಾದಂಥ ಒಂದು ಫೈನಾನ್ಷಿಯಲ್ ಗ್ರೋತ್ ಅಂದ್ಕೊಂಡು ನೀವು ಕಾಣ್ತೀರಾ. ಆದರೆ ಎಲ್ಲೋ ಒಂದು ಕಡೆ ಖರ್ಚು ಕೂಡ ಅಷ್ಟೇ ಇರ್ತದೆ. ಎಲ್ಲೋ ಒಂದು ಕಡೆಗೆ ಮೆಡಿಕಲ್ ಖರ್ಚುಗಳು ಬರ್ಬೋದು. ಕೆಲವೊಂದಿಷ್ಟು ಮನೆಗೋಸ್ಕರ, ಒಂದು ತಂದೆ ತಾಯಿಗೋಸ್ಕರ ಆಗಿರ್ಬೋದು, ನಿಮ್ಮ ಮಕ್ಕಳಿಗೋಸ್ಕರ ಆಗಿರ್ಬೋದು, ಒಂದು ಮೆಡಿಕಲ್ ಖರ್ಚುಗಳು ಬರ್ಬೋದು. ಅಥವಾ ಕೆಲವೊಂದು ಟೈಮಲ್ಲಿ ಅನಾವಶ್ಯಕ ಖರ್ಚುಗಳು ಬರ್ತದೆ. ಎಲ್ಲೋ ಸಡನ್ನಾಗಿ ಏನೋ ಒಂದು ಪ್ಲ್ಯಾನಿಂಗ್ ಇರ್ತದೆ, ಬೇರೆ ಊರಿಗೆ ಹೋಗಬೇಕು, ಅಥವಾ ಬೇರೆ ಒಂದು ಮದುವೆಗೆ ಅಟೆಂಡ್ ಆಗಬೇಕು, ಅಥವಾ ಯಾವುದೇ ಒಂದು ಫಂಕ್ಷನಿಗೆ ಅಟೆಂಡ್ ಆಗುವಂಥದ್ದು ಕೆಲವೊಂದಿಷ್ಟು ಖರ್ಚುಗಳು ಬರ್ತದೆ. ಆದರೆ ಜೊತೆಗೆ ಫೈನಾನ್ಷಿಯಲ್ ಗ್ರೋತು ಕೂಡ ತುಂಬ ಚೆನ್ನಾಗಿದೆ. ಖಂಡಿತವಾಗ್ಲೂ ಕೂಡ ನೀವು ಇದರ ಬಗ್ಗೆ ಒಂದು ಸ್ವಲ್ಪ ಫೋಕಸ್ ಮಾಡಿ, ಒಳ್ಳೆಯದಾಗ್ತದೆ. ಇನ್ನು ನಿಮ್ಮ ಸಂಗಾತಿಯಿಂದ ಉತ್ತಮವಾದಂಥ ಬೆಂಬಲ, ಮದುವೆ ಆದವರಿದ್ದರೆ ನಿಮ್ಮ ಹೆಂಡತಿಯಿಂದ ಉತ್ತಮ ಬೆಂಬಲ, ಅಥವಾ ನಿಮ್ಮ ಗಂಡನಿಂದ ನಿಮಗೆ ಒಂದು ಉತ್ತಮ ಬೆಂಬಲ ಸಿಗುವಂಥದ್ದು. ಇಲ್ಲ ಸ್ವಾಮಿ, ನನ್ನ ಮದುವೆನೇ ಆಗಲಿಲ್ಲ ಅಂದ್ಕೊಂಡು ಅಂಥವ್ರು ಇದ್ದರೆ ಎಲ್ಲೋ ಒಂದು ಕಡೆ ಬಂದುಬಿಟ್ಟು ನಿಮ್ಮ ಗರ್ಲ್ ಫ್ರೆಂಡಿಂದ ಒಳ್ಳೆ ಲಾಭ ಸಿಗ್ಬೋದು, ಒಂದು ಒಳ್ಳೆ ಸಪೋರ್ಟ್ ಸಿಗ್ಬೋದು, ಅಥವಾ ನಿಮ್ಮ ಬಾಯ್ ಫ್ರೆಂಡಿಂದ ಒಂದು ಒಳ್ಳೆ ಸಪೋರ್ಟ್ ಸಿಗ್ಬೋದು. ಹೀಗಾಗಿ ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗ್ತದೆ. ಇನ್ನು ಮನೆಯಲ್ಲಿ ಕೆಲವೊಂದಿಷ್ಟು ಶುಭ ಕಾರ್ಯಗಳು ನಡೆಯುವಂಥದ್ದಾಗ್ತದೆ, ಮತ್ತು ಶಾಂತಿ ನೆಲೆಸುವಂಥದ್ದು. ಕೆಲವೊಂದಿಷ್ಟು ಮೇಷರಾಶಿಯವರು ಸಡನ್ನಾಗಿ ಕೋಪ ಮಾಡ್ಕೊಂಡ್ಬಿಟ್ಟು ನಿಮ್ಮ ಮನೆಯಲ್ಲಿ ಜಗಳ ಮಾಡುವಂಥದ್ದು ಅದೆಲ್ಲ ಇರ್ತದೆ, ಪ್ರತಿಯೊಂದು ರಾಶಿಯವರಲ್ಲೂ ಇರ್ತದೆ, ಅದು ಇರೋದಿಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಮೇಷರಾಶಿಯವರು ಸ್ವಲ್ಪ ಮುಂಗೋಪಿಗಳು. ಸಡನ್ನಾಗಿ ಪಟ್ಟಂತ ಅವ್ರಿಗೆ ಬೇಜಾರಾದರೆ ಪರವಾಗಿಲ್ಲ, ನಾನು ಮಾತಾಡ್ತೀನಿ ಅನ್ಕೊಂಡು ಮಾತಾಡ್ಬಿಡೋದು, ಅದು ಎದುರುಗಡೆ ಇದ್ದವ್ರಿಗೆ ಬೇಜಾರಾಗುವಂಥದ್ದು. ಮನೆಯಲ್ಲೇ ನಾನು ಹೇಳ್ತಿರೋದು, ಬೇರೆ ಕಡೆ ವಿಚಾರ ಅಲ್ಲ. ಅಂತಹ ಕೆಲವೊಂದಿಷ್ಟು ಕಿರಿಕಿರಿಗಳು ದೂರ ಆಗ್ತದೆ, ಮನೆಯಲ್ಲಿ ಶಾಂತಿ ನೆಲೆಸುವಂಥದ್ದಾಗ್ತದೆ, ಮತ್ತು ಕೆಲವೊಂದಿಷ್ಟು ಶುಭ ಕಾರ್ಯಗಳು, ಧಾರ್ಮಿಕ ಕಾರ್ಯಗಳು ಕೂಡ ನಡೆಯುವಂಥದ್ದು. ಇನ್ನು ಶಿಕ್ಷಣದ ವಿಚಾರಕ್ಕೆ ಬಂದರೆ ಅತಿ ಉತ್ತಮವಾಗಿರುವಂಥದ್ದು. ಇದರಲ್ಲಿ ಪ್ರಮುಖವಾಗಿ ನಿಮ್ಗೆ ಹೇಳಬೇಕು ಅಂತಂದರೆ, ಎಲ್ಲೋ ಒಂದು ಕಡೆಗೆ ಈ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಪ್ರಿಪೇರ್ ಮಾಡ್ತಾ ಇದ್ದಂಥ ವಿದ್ಯಾರ್ಥಿಗಳು, ಅದು ಯಾವುದೇ ರೀತಿಯಾದಂಥ ಎಕ್ಸಾಮ್ ಆಗಿರ್ಬೋದು, ಪ್ರೊಫೆಷ್ನಲ್ ಎಕ್ಸಾಮ್ಗಳು, ಅದಕ್ಕೆ ತುಂಬ ಸೂಕ್ತವಾದಂಥ ಸಮಯ ಅಂತಂದರೆ ಡಿಸೆಂಬರ್ ಸಮಯ. ಅದೇ ರೀತಿಯಾಗಿ ಈ ಶಾಲಾ ಕಾಲೇಜುಗಳಿಗೆ ಓದುತ್ತಿರುವಂಥ ಒಂದು ಸ್ಟೂಡೆಂಟ್ಗಳು, ಮಕ್ಕಳಿಗೆ ಅತಿ ಉತ್ತಮವಾಗಿದೆ. ಯಾಕಂತಂದರೆ ನಿಮಗೆಲ್ಲೋ ಒಂದು ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿರಲಿಲ್ಲ ನಿಮ್ಮ ಎಜುಕೇಷನ್ ಮೇಲೆ, ಅದು ಕೂಡ ಆಗ್ತದೆ ಈ ಟೈಮಲ್ಲಿ. ಮತ್ತು ಇನ್ನೊಂದೇನು ಕೇಳಿದರೆ, ಯಾರೋ ನೀವು ಓದಬೇಕು ಅಂದ್ಕೊಂಡು ಹೋಗಿ ಕೂತ್ಕೊಳ್ತೀರಾ, ಯಾರೋ ನಿಮ್ಮ ಫ್ರೆಂಡ್ಸ್ ಬಂದುಬಿಟ್ಟು ಕರೆದು ಬಿಡೋದು, ಇಲ್ಲೇ ಹೋಗ್ಬಿಟ್ಟು ಬರೋಣ ಬಾ ಅಂದ್ಕೊಂಡು ಕರೆಯೋದು, ಅಂಥವೆಲ್ಲ ಸಣ್ಣ ಪುಟ್ಟ ಕಿರಿಕಿರಿಗಳು ದೂರ ಆಗ್ತದೆ. ನಿಮ್ಮ ವಿದ್ಯಾಭ್ಯಾಸ ಜ್ಞಾನ ವೃದ್ಧಿ ಆಗುವಂಥದ್ದು ಆಗ್ತದೆ. ಆರೋಗ್ಯದ ವಿಚಾರಕ್ಕೆ ಬಂದರೆ, ಆರೋಗ್ಯದಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಏರ್ಪೇರ್ ಇರ್ಬೋದು, ಅಥವಾ ಅದು ಮೇಜರ್ ಏನಿಲ್ಲ, ನಾನು ಹೇಳ್ತಿರೋದು ಮೈನರು, ಈ ಕೋಲ್ಡು, ಕೆಮ್ಮು ಇಂಥವೆಲ್ಲ ಆಗ್ತದೆ. ಆದರೆ ಎಲ್ಲೋ ಒಂದು ಕಡೆಗೆ ಹೊಟ್ಟೆಗೆ ಸಂಬಂಧಪಟ್ಟಂಥ ಗ್ಯಾಸ್ಟ್ರಿಕ್ಗಳು ನಿಮ್ಗೆ ಸಂಭಾವನೆ ಆಗಬಹುದು. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ಈ ಯಾರೆಲ್ಲ ಬಂದ್ಬಿಟ್ಟು ಈ ಫಾಸ್ಟ್ ಫುಡ್ಡನ್ನು ಅವಲಂಬಿಸ್ಕೊಂಡಿರೋರು ಅವರು ಖಂಡಿತವಾಗ್ಲೂ ಕೂಡ ಈ ಫಾಸ್ಟ್ ಫುಡ್ಡನ್ನು ಬಿಟ್ಟುಬಿಡಬೇಕು. ಇಲ್ಲ ನಾವು ಫಾಸ್ಟ್ ಫುಡ್ ತಿನ್ನೋದೇ ಇಲ್ಲ ಸರ್ ಅಂದ್ಕೊಂಡು ಅಂಥವ್ರು ಇದ್ದರೆ ನೀವು ಮಾಡುವಂಥ ಊಟದಲ್ಲಿ ಒಂದು ಸ್ವಲ್ಪ ಡಯಟ್ ಪಾಲಿಸಿನ ಅಪ್ಲೈ ಮಾಡ್ಕೊಳ್ಳಿ. ಯಾಕಂತಂದರೆ ಕೆಲವೊಂದಿಷ್ಟು ಜನರಿಗೆ ಈ ಕೆಲವೊಂದಿಷ್ಟು ಫುಡ್ಗಳು ತಿಂದರೆ ಗ್ಯಾಸ್ಟ್ರಿಕ್ಗಳು ಶುರು ಆಗ್ತದೆ. ಅಂಥ ಫುಡ್ಡನ್ನು ಅವಾಯ್ಡ್ ಮಾಡಿ, ಈ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿ ಇರ್ತದೆ. ಇನ್ನು ಈ ಡಿಸೆಂಬರ್ ತಿಂಗಳು ಹೇಳುವಂಥದ್ದು ಒಂದು ವಿಜಯದ ಸಂಕೇತ ಅಂತ ನನ್ನ ಭಾವನೆ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅತ್ಯುತ್ತಮವಾಗೇ ಇದೆ ಮೇಷರಾಶಿಯವರಿಗೆ. ಅದನ್ನು ಆ ದಾರಿನ ನೀವು ಮಾಡ್ಕೊಂಡು ಹೋಗಬೇಕು. ಆ ದಾರಿನ ನೀವು ಹುಡ್ಕೊಂಡು ಹೋದಾಗ ಅಲ್ಲಿ ವಿಜಯ ಜಯ ಹೇಳುವಂಥದ್ದು ನಿಂತ್ಕೊಂಡಿರ್ತದೆ. ನೀವು ಆ ಸಕ್ಸಸ್ಸನ್ನು ನೀವು ಪಡ್ಕೋಬೇಕಾಗ್ತದೆ. ನಾನು ಹೇಳ್ದೆ ಅಂದ್ಕೊಂಡ್ಬಿಟ್ಟು ಎಲ್ಲ ಆಗ್ಬಿಡುತ್ತೆ ಅಂದ್ಕೊಂಡ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋಕೆ ಹೋಗ್ಬೇಡಿ. ಅದ್ರ ಮೇಲೆ ನೀವು ಕೆಲಸ ಮಾಡಿ, ಅದ್ರ ಮೇಲೆ ನೀವು ಫೋಕಸ್ ಮಾಡಿ, ಆ ದಾರಿನಲ್ಲೇ ಹೋಗಿ, ಅದೇ ವೇನಲ್ಲೇ ಹೋಗಿ, ಖಂಡಿತವಾಗ್ಲೂ ಕೂಡ ನಿಮ್ಗೆ ಸಕ್ಸಸ್ಸು, ವಿನ್ನು ಎಲ್ಲ ಸಿಗ್ತದೆ. ಒಂದು ಯಶಸ್ಸು, ಕೀರ್ತಿ, ಧನಾಗಮನ ಪ್ರತಿಯೊಂದು ಸಿಗ್ತದೆ. ನೀವು ದುಡ್ಡು ಮಾಡಿದ ಮೇಲೆ ಮದುವೆನೂ ಆಗ್ಬೋದು, ಪ್ರತಿಯೊಂದು ಆಗ್ತದೆ. ಮತ್ತು ಯಾರೆಲ್ಲ ಮದುವೆ ಆಗಲಿಲ್ವೋ ಸದ್ಯ ನೀವು ಈ ಸಮಯದಲ್ಲಿ ನೀವು ಎಂಗೇಜ್ಮೆಂಟ್ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು. ಮುಂದಿನ ದಿನಗಳಲ್ಲಿ ಮದುವೆ ಪ್ಲ್ಯಾನ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗ್ತದೆ. ಇನ್ನು ಗೃಹಿಣಿಯರ ವಿಚಾರಕ್ಕೆ ಬಂದರೆ ಅತಿ ಉತ್ತಮವಾಗಿರುವಂಥ ಮಾಸ ಅಂದ್ಕೊಂಡು ಹೇಳ್ಬೋದು. ಯಾಕಂತಂದರೆ ಇಷ್ಟು ದಿನ ನಿಮಗೆ ಕಿರಿಕಿರಿ ಇತ್ತು, ಕೆಲವೊಬ್ಬರಿಗೆ ಮಾನಸಿಕವಾಗಿ ತುಂಬ ಪ್ರಾಬ್ಲಮ್ಗಳಿದೆ ಸರ್, ನನ್ನ ಹತ್ರ ಏನೂ ಆಗ್ತಾ ಇಲ್ಲ ಅಂದ್ಕೊಂಡ್ಬಿಟ್ಟು ನೀವು ಹೇಳ್ತಾ ಇದ್ರಿ. ಹಾಗಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಯಾವುದೇ ರೀತಿಯಾದಂಥ ಒಂದು ಮಾನಸಿಕ ಕಿರಿಕಿರಿನೂ ಇರೋದಿಲ್ಲ, ಹಣಕಾಸು ಒತ್ತಡನೂ ಕೂಡ ಇರೋದಿಲ್ಲ. ನೀವು ಅಂದುಕೊಂಡಿರುವಂಥ ಜೀವನ ನಿಮ್ಮ ಸಂಗಾತಿ ಕಡೆಯಿಂದ ನಿಮ್ಗೆ ಸಿಗ್ತದೆ, ನಿಮ್ಮ ಕಡೆಯಿಂದ ಅವರಿಗೂ ಕೂಡ ಸಿಗಬೇಕು. ನೀವು ಅದನ್ನು ಪ್ರಯತ್ನ ಮಾಡಬೇಕು, ನಿಮ್ಮ ಬೆಂಬಲ ಕೂಡ ನಿಮ್ಮ ಸಂಗಾತಿಗೆ ನೀವು ಕೊಡಬೇಕಾಗ್ತದೆ. ಹಾಗಾಗಿ ಈಗ ಬರುವಂತಹ ಡಿಸೆಂಬರ್ ತಿಂಗಳು ಹೇಳುವಂಥದ್ದು ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡ ಗುರಿ ಸಾಧನೆಗೆ ಒಂದು ದಾರಿ ಮಾಡಿಕೊಡ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.